हाँ दवाई से लो।
ಚಾಲಕರು ಈಗ ಭಾಳ ದಿವಸದಿಂದ ನಮ್ಮ ಮೇಲಾಧಿಕಾರಿಗಳು ನಿಮಗೆ ಎಲ್ಲ ತಿಳಿಸ್ಯಾರ, ಮೌಖಿಕವಾಗಿ ತಿಳಿಸ್ಯಾರ. ಈಗ ನಮ್ಮ ಕಮಾಂಡ್ ಸೆಂಟ್ರಿಂದ ಮೈಕ್ ಒಳಗೆ ಅನೌನ್ಸ್ಮೆಂಟ್ ಮಾಡಕತ್ತಾರ. ನಿಮಗೆ ಸಂಬಂಧಪಟ್ಟಂಥ ಗಾಡಿಗಳು document, R C, licence, insurance, ಗಾಡಿ ಯೂನಿಫಾರ್ಮು, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ಬೇಕಂತೇಳಿ ಹೇಳ್ಯಾರ್ರಿ. ಹದಿನೈದನೇ ತಾರೀಕು ಮೇಲೆ ನಾವು ಚೆಕ್ ಮಾಡಿದಾಗ, ನಾವು ವಿಚಾರಣೆ ಮಾಡಿದ ಸ್ಥಿತಿ ಯಾವುದೇ ವಾಹನದ ಕಾಗದ ಪತ್ರ ಇಲ್ಲ ಅಂದರೆ ಗಾಡಿ ಸೀಸ್ ಮಾಡಿ ಸ್ಟೇಷನ್ಗೆ ಹಚ್ತೀವಿ. ನೀವು ಅದಕ್ಕೆ ಕ್ಲಿಯರ್ ಮಾಡ್ಕೊಂಡ್ಬಂದು ಫೈನ್ ಕಟ್ಕೊಂಡು ಹೋಗ್ಬೇಕಾಗತ್ತೆ.
कहाँ जाना?
ಅದಕ್ಕೆ ಹದಿನೈದನೇ ತಾರೀಕು ಒಳಗೆ ನಿಮ್ಗೆ ಸಂಬಂಧಪಟ್ಟ ವಾಹನಗಳನ್ನು ಕಾಗದ ಪತ್ರಗಳನ್ನು ಸುದ್ದಿ ಮಾಡ್ತೀವಿ. ಕಂಪಲ್ಸರಿ ಯೂನಿಫಾರ್ಮ್ ಹಾಕ್ರಿ.
भाई एक पकड़
ರೂಲ್ಸು, ಟ್ರಾಫಿಕ್ ರೂಲ್ಸು ಫಾಲೋ ಮಾಡ್ರಿ. ಹದಿನೈದು ತಾರೀಕಿನ ಟೈಮ್ ಐತಿ.
सीट सीट पकड़ जरा।
ದಯವಿಟ್ಟು ನೀವು ಎಲ್ಲರೂ ನಿಮ್ಮ ನಿಮ್ಮ ವಾಹನಗಳನ್ನು ಕಾಗದ ಪತ್ರಗಳನ್ನು ಸರಿಯಾಗಿ ಇಟ್ಕೋಬೇಕು. ಹದಿನೈದು ತಾರೀಕು ಮೇಲೆ ನಾವು ಯಾರ್ದು ಕೇಳಂಗಿಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ವಾಹನಗಳು ಸರಿಯಾಗಿ ಕಾಗದ ಪತ್ರ ಇಟ್ಕೋರಿ, ಸರಿನಾ?
ओके सर। वो ये कर, वो भी कर।